ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ನಿಮಗೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎರಡೆರಡು ರಾಜಯೋಗದೊಂದಿಗೆ ಈ ರಾಶಿಯವರ ಬದುಕು ಬಂಗಾರ. ಇನ್ನು ಮುಂದೆ ಸುಖದ ಜೀವನ, ಕಂಡ ಪ್ರತಿ ಕನಸು ನನಸಾಗುವ ಕಾಲ ಬಂದಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಜನವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಶಕ್ತಿಶಾಲಿ ರಾಜಯೋಗಗಳು ರಚನೆಯಾಗಲಿವೆ. ಈ ರಾಜಯೋಗವು ಮೂರು ರಾಶಿಯವರ ಅದೃಷ್ಟವನ್ನು ಬೆಳಗುತ್ತದೆ. ಇಲ್ಲಿಂದ ಇವರ ಜೀವನದ ಸುವರ್ಣಯುಗ ಆರಂಭವಾಗುವುದು. ಕರ್ಮ ಫಲವನ್ನು ಕೊಡುವ ಶನಿ ಮಹಾತ್ಮ ಸ್ವರಾಶಿ ಕುಂಭದಲ್ಲಿ ಇರುವುದರಿಂದ ಶಶ ರಾಜಯೋಗವು ರೂಪುಗೊಳ್ಳುತ್ತಿದೆ. ಸಂಪತ್ತಿನ ಕಾರಕನಾದ ಶುಕ್ರನಿಂದ ಮಾಳವ್ಯ ರಾಜಯೋಗ ನಿರ್ಮಾಣವಾಗುತ್ತಿದೆ. ಮೊದಲನೆಯದಾಗಿ ವೃಷಭ ರಾಶಿ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಅಪಾರವಾದ ಲಾಭ ಇರುವುದು. ಪ್ರಗತಿಯ ದಾರಿಗಳು ಒಂದೊಂದರಂತೆ ತೆರೆದುಕೊಳ್ಳುತ್ತವೆ. ಉದ್ಯೋಗದಲ್ಲಿ ಬಡ್ತಿ ದೊರೆಯಬಹುದು. ಸಂಪತ್ತು ವೃದ್ಧಿ ಆಗಲಿದೆ. ಕೌಟುಂಬಿಕ ಸಂತೋಷ ಹೆಚ್ಚಲಿದೆ. ಎರಡನೇ ರಾಶಿ ಮಕರ ರಾಶಿ. ಮಾಳವ್ಯ ರಾಜಯೋಗ ಮತ್ತು ಶಶ ರಾಜಯೋಗ, ಈ ಎರಡು ರಾಜಯೋಗದಿಂದ ಹಠಾತ್ ಆರ್ಥಿಕ ಲಾಭವಾಗುವುದು. ನಿಂತು ಹೋಗಿದ್ದ ಕೆಲಸ ಪೂರ್ಣಗೊಳ್ಳಲಿದೆ. ಸಂಪತ್ತು ವೃದ್ಧಿಯಾಗಲಿದೆ. ಏನೇ ಕೆಲಸ ಮಾಡಿದರೂ ಸೋಲಿಲ್ಲದೆ ಮುಂದುವರಿಯುವಿರಿ. ಮೂರನೇ ರಾಶಿ ಕುಂಭರಾಶಿ. ಈ ಸಮಯದಲ್ಲಿ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗುತ್ತಾರೆ. ಧನ ಸಂಪತ್ತು ವೃದ್ಧಿಯಾಗಲಿದೆ. ದುಡಿಯುವ ಜನರ ಸ್ಥಾನಮಾನ ಹೆಚ್ಚಾಗುತ್ತದೆ. ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯಲಿದೆ. ಹಠಾತ್ ಆರ್ಥಿಕ ಲಾಭವಾಗುವುದು.